ಅವ್ವ, ಏನಂದ್ರು ಡಾಕ್ಟ್ರು?
ಅಯ್ಯೋ, ಒಂದು ಗ್ಲುಕೋಸ್ ಹಾಕಿ ಕಳ್ಸೂರ್ ಕಣ್ ಮಗ. ಗ್ಲುಕೋಸ್ ಹಾಕರು, ಇಂಜೆಕ್ಷನ್ ಮಾಡಿದ್ರು, ಕಮ್ಮಿ ಆಯ್ತದೆ ಹೋಗಿ ಅಂದ್ರು.
ಸುಮಾರು ಪರವಾಗಿಲ್ವಾ?
ಹ್ಞೂ, ಸುಮಾರಾಗ ಅದೇ ಗಂಜಿ ಕಾಯಿಸ್ಕೊಟ್ಟ ಕುಡ್ದ್ಬಿಟ್ಟು ಮನೆಗದೆ ಕಣಪ್ಪ.
ಓ, ಮನೆ ಕಳಿ ಸುಮ್ಕಿರು ಪಾಪ, ಭಾಳ ಜಾಸ್ತಿ ತಿಂದ್ಬಿಟ್ಟದೆ, ಅದಕ್ಕೆ ಹಂಗೆ ಬೇದಿ ಆಗದೆ.
ತರ್ಬೇಕಾದ್ರೆ ಒಂದು ಅಲ್ತು ತರ್ಬೇಕಾರೆ ಮಗ ನೀನ್ ತಾನೆ. ಇನ್ನೊಂದು ದಿವಸ ಬಿಸಿಯಾಗೆ ಮಾಡ್ಕೊಂಡು ತಿನ್ನೋದಪ್ಪ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನೀನು. ಬ್ಯಾಡಕಲ್ಲ ಮಗ, ಕಾಲ್ನಾರು ಮುಡುಗ್ಲ ತಲೆಗಳು ಮಾಡ್ಕೊಳ್ಳೋದು ಸಾರ ಅಂದ್ರೆ ಕೇಳ್ದನೆಯ ಕಾಲು ತಲೆ ಎಲ್ಲ ಕತ್ತರಿಸಾಕ್ಬಿಟ್ಟೆ. ಸುಮ್ಮನೆ ಅಡದಿಡಿ ತಂದ್ಬಿಟ್ಟು ಈ ಬ್ಯಾಸ್ಕು ಹತ್ಕುವೆ ಬೇದತ್ಕೊಂಡು ಅಟ್ಕುಮನ್ಗು ಅಟ್ಕುಮನ್ಗು ಓಡಾಡಕ್ಕದ.
ಏ, ಎಲ್ಲ ಇದ್ರಲ್ಲ ಅಂದ್ಬಿಟ್ಟು ಹಂಗೆ ಮಾಡಿದೆ ಬಿಡು. ಹಾಲು ಸರಿ ಇಲ್ಲ ಅಲ್ವಾ, ತಡೆಯೋಕ್ಕಾಗಿಲ್ಲ ಕತೆ, ಅದಕ್ಕೆ ಹಂಗೆ ಬೇದಿ ಆಗಿರೋದು. ನನಗೆ ಹೆದರಿಕೆನಾಗೋಯ್ತು. ಕೆಂಪಿ ಹಂಗಂದ್ಲ, ಬೋಳಜ್ಜಿಯ ಹಾಸ್ಪಿಟ್ಲ್ ಕರ್ಕೊಂಡೋದ್ರು ಅಂತ. ನನಗೆ ಗಾಬರಿ ಆಗೋಯ್ತು, ಏನಾಯ್ತಪ್ಪ ಅಂತ.
ಅದೇ ಅಪ್ಪರ ಆಯ್ಕಿಲ್ಲ ಆಯ್ಕಿಲ್ಲ ಅಂತಿತ್ತಲ್ಲ, ಮಾದೇವ ಬಂದ ಕೆಲಸದಿಂದ ಅಷ್ಟಕ್ಕೆ ಕರ್ಕೋದು. ಗೋರ್ಮೆಂಟ್ ಹಾಸ್ಪಿಟ್ಲು ಬಾಗ್ಲಾಕಿತ್ತು, ಕಿಳಿಕ್ಕೆ ಕರ್ಕೊಂಡೋದು. ಅಲ್ಲೇ ಒಂದು ಗ್ಲುಕೋಸ್ ಹಾಕ್ಸ್ಕೊಂಡು ಕರ್ಕೊಬಂದು.
ಸರಿ ಬಿಡು, ಆಯಿತು. ಯಾರ ಮನೇಲಿ?
ಯಾರಪ್ಪ, ಯಾರು ನೋಡ್ಲ?
ಯಾರು ಬನ್ನಿ.
ಓ, ಈಗ ಬಂದಪ್ಪ, ಬಾ ಬೈ ತೆಗಿ. ಏನಪ್ಪ, ಬಾಳೆಗೊನೆ ಹೊತ್ಕೊ ಬಂದ್ಬಿಟ್ಟಿದಿ?
ನಮ್ಮ ತೋಟದಲ್ಲಿ ಇದ್ದೋ ನಗ್ಬನೆ, ಅದಕ್ಕೆ ಒಂದು ಕೊಟ್ಬಿಟ್ಟು ಹೋಗೋದಂಕ ಬಂದೆ. ಬನ್ನಿ ಬನ್ನಿ ತ ಕುತ್ಕೊಳ್ಳಿ.
ಬನ್ನಿ ತೆಗಿ.
ಚೆನ್ನಾಗಿದ್ದೀರಾ?
ಅಯ್ಯೋ, ಏನ್ ಚಂದವಪ್ಪ, ಏನ್ ಚಂದ ನಮ್ದು.
ಏನು ಮಾಡಿರಿ? ಏನು ಮಾಡಂಗಿಲ್ಲ. ಐಕ್ಳು ಮಗ ಚೆನ್ನಾಗಿದ್ದದ?
ಹ್ಞೂ, ಚೆನ್ನಾಗದೆ. ಏನ್ ಚಂದ, 3 ತಿಂಗಳಿಗೆ ತಾಯಿ ಹಾಲು ಕುಡಿಯೋಕೆ ಅದೃಷ್ಟ ತಂದಿಲ್ಲ. ಏನ್ ಮಾಡಕ್ಕದದು ಹೇಳಿ? ಆ ಕಾಲದಲ್ಲೆಲ್ಲ ಉಂದಿರ್ತಿರೋದ್ರೆ ಹೊಟ್ಟೆ ಉರ್ಕೊಳ್ಳೋರು, ಅಯ್ಯೋ ಹಿಂಗೆ ಎಸ್ ಮಗಿರ್ಬಿಟ್ಬಿಟ್ಟು ಸದೋಗ್ಬಿಡ್ಲಲ್ವ ಮಕ್ಳಿಗೆ ಮಗಿಗೆ ಹಾಲು ಕುಡಿಸ್ದಂಗೆ ಅಂತ. ಇವತ್ತಿದ್ದು ಕುಡಿಸ್ಲಿಲ್ಲ, ಇದ್ದುವೆ ತಾಯಿ ಇದ್ದುವೆ ತಬ್ಲೆ ಆಗದೆ ಏನು ಮಾತಾಡಂಗಿರೋದು ನಾವು ಅದ್ರ ಬಗ್ಗೆ? ನಾವು ಮಾತಾಡಕ್ಕಿಲ್ಲ ಬಿಡಿ, ಅದ್ರ ಬಗ್ಗೆ ನಾವು ಮಾತಾಡಕ್ಕೂ ಇಲ್ಲ. ನಮ್ಮ ಮನೆಯೊಳಗೆ ಅವಳ ಹೆಸರು ನಾವು ಎತ್ತಕ್ಕಿಲ್ಲ. ನೀವು ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ ಹಿಂಗೆ ಅಂತಾರಲ್ಲ ಅಂತ ನಮಗೆ ಬೇಕಾಗೂ ಇಲ್ಲ ಕಣಪ್ಪ. ನೀನೇನಾರು ಅನ್ಕೋ.
ನೀವೇನು ನಾನೇ ಮಾತಾಡ್ತಾ ಇಲ್ಲ ಅದೆಂಗಾರ ಅಲ್ಲಿ. ನನಗೂ ಮನ್ಸು ಒಪ್ಪಕ್ಕಿಲ್ಲ, ನನ್ನ ಮಗಳು ಅಂತಲ್ಲ. ನೀವು ಬೇಕಾದ್ರೆ ನನ್ನ ಮೇಲೆ ನಂಬಿಕೆ ಇಲ್ಲ, ನಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಕೇಳಿ. ನಾನು ಮಾತಾಡ್ತಾ ಇಲ್ಲ, ನಾನು ಅವತ್ತಿಗೆ ಕೊನೆ ಅವ್ರ ಕೈಲಿ ಉಣ್ಣಕ್ಕೆ ಇಕ್ಕಿಸ್ಕೊತೇನೂ ಇಲ್ಲ. ನನ್ನ ಹೆಂಡ್ತಿ ಕೈಲಾಲಿ ನನ್ನ ಮಗಳ ಕೈಲಾಲಿ ಒಂದು ಲೋಟ ನೀರು ಇಸ್ಕೊಂಡು ಕುಡಿತಾ ಇಲ್ಲ. ಮಾಡ್ಗಿಡ್ ಮಡಗ್ತಾರೆ, ಇನ್ನೆಲ್ಲಿ ಹೋಗಕ್ಕದ್ದು ಹೇಳಿ? ಒಟ್ಟು ಕೇಳದ ಮಾಡಿ ಮಡ್ತಾರೆ, ಇಕ್ಕ ಇಕ್ಕ ಉಣ್ತೀನಿ. ಅಷ್ಟು ಬಿಟ್ರೆ ನಾನು ಆ ಸುದ್ದಿಗೆ ಹೋಗಿಲ್ಲ. ನಿಮ್ಗಿಂತ ಹೆಚ್ಚಾಗಿ ಬೇಜಾರಾಗದು ನನಗೆ. ಹೆಂಗೋ ಚಿಂದಂಗೆ ಒಂದು ಗಂಡು ಮಗ ಆಗದೆ ಅಂದ್ಬಿಟ್ಟು ಎಷ್ಟು ಖುಷಿಯಾಗಿದೆ ಗೊತ್ತಾ? ಈ ಬಡ್ಡೆ ತಾವು ಜೀವನನೇ ಹಾಳು ಮಾಡ್ಕೊಬಿಟ್ಟು ಬುಡಿ ಎತ್ತಗೆ. ಇದಕ್ಕೆಲ್ಲ ನಮ್ಮ ಮನೇಲೆ ಕಾರಣ. ಲತಾ ಎತ್ತಗಾರೆ ಹೋಗಿ ಎಳ್ಕೊಬೋದು ಅವಳನ್ನ. ಇವಳು ಚಾಡಿ ಮಾತ್ಗಳು ಜಾಸ್ತಿ ಆಗೋದು ಅವಳಿಗೆ. ಹಂಗೆ ಹಿಂಗೆ ಅನ್ಕೊಂಡು ಚಾಡಿ ಮಾತ್ಗಳು. ಆ ಮಗ ಯಾವಾಗ ಹುಡ್ತು ಚಾಡಿ ಮಾತ್ಗಳ ಕೇಳಕ್ಕಾದ್ಲು. ಏನು ಮಾಡಿರಿ ಇವತ್ತು ಅವಳು ಒಂದು ದ್ರೋಹ ಬಗ್ಗೆ ನೋಡಿದ್ಲು, ಇವತ್ತು ಅವಳಿಗೆ ಕೇಳಕ್ಕೆ ಕುಂತದೆ ಅನ್ಬೋಸ್ಲಿ ಅಂದ್ಬಿಟ್ಟು ನಾವು ಯಾವತ್ತಕ್ಕೂ ಮಾತಾಡಕ್ಕಿಲ್ಲ. ಸಾಮಾನು ಸರಿಂಜಿ ಏನು ತಂದು ಕೊಡ್ತಾಯಿಲ್ಲ, ನೀವು ಏನಾರು ಅನ್ಕೊಬಿಡಿ. ತಕ ಉಂಡ್ಲಿ ತಕೊಂಡು ಗೊತ್ತಿಲ್ಲ ಅವ್ರಿಗೆ. ಇಷ್ಟೆಲ್ಲ ಮನೆ ಹಾಳು ಕೆಲಸ ಮಾಡೋರಿಗೆ ತಕ ಉಣ್ಣಕ್ಕೆ ಗೊತ್ತಿಲ್ವಾ? ಒಂದು ಬೆಂಕಿ ಪಟ್ಟಣ ತಂದು ಕೊಡ್ತಾಯಿಲ್ಲ ನಾನು.
ಅಂದ್ರೆ ಅದಪ್ಪ, ಈಗ ನೀನು ಉಣ್ಣೋದು ಬೇಡವಾ?
ಅಯ್ಯೋ, ನಾನು ಮೊಸರು ಗಿಸ್ರು ತಗೊಂಡು ಉಣ್ಕತೀನಿ. ಆ ಊಟ ಏನು ಸುಮ್ಕಿರಿ, ನೆಮ್ಮದಿ ಅನ್ನೋದೇ ಇಲ್ಲ ಕತೆ ನಮಗೆ, ನೆಮ್ಮದಿ ಅನ್ನೋದೇ ಇಲ್ಲ. ಅಲ್ಲಿ ಬೇರೆ ನಮ್ಮ ಅಣ್ಣ ಬೇರೆ ಬಡ್ಡಿಯದ ಮನೆ ಮೇಲೆ ಆಸ್ತಿ ಮೇಲೆಲ್ಲ ಕೇಸ್ ಹಾಕಬಿಟ್ಟವನೆ. ಅದು ಯಾಕೋ ಅವ್ರ ಕಡೆಗೆ ಆಗಂಗೆ ಕಾಣ್ತದೆ.
ಅದೇ ಹೆಂಗಪ್ಪ, ಅದ ಹೆಂಗೆ? ನಿಮ್ಮ ಅಪ್ಪನ್ಗೆ ಎಷ್ಟು ಜನ ಮಕ್ಕಳು?
ಅಯ್ಯೋ, ಏನು ಹೇಳಿರಿ ನಮ್ಮ ಮನೆ ಬಂಗ್ವ. ನಮ್ಮ ಅಪ್ಪನ ಇಬ್ಬರಲ್ಲಿ ಗಂಡು ಮಕ್ಕಳು, ನಾನು ಕಿರಿಯನು, ನಮ್ಮ ಅಣ್ಣ ಒಬ್ಬ ಅವನೇ. ಆ ಬಡ್ಡಿ ಅದನ್ನ ದುರಾಸೆ ಜಾಸ್ತಿ. ಏನು ಮಾಡಿರಿ? ನನ್ನ ನಮ್ಮ ಸ್ವಾತಂತ್ರ್ಯತೆಗೆ ಮಕ್ಳಿರ್ತಿತ್ತಿಲ್ಲ, ನನ್ನ ದತ್ತು ಕರ್ಕೊಂಡೋಗಿ ಇರ್ಸ್ಕೊಂಡ್ಲು.
ಆಸ್ತಿ ಪಾಸ್ತಿ ಇತ್ತಿದ್ರೆ ಮನೆ ಮನೆ ಇವನ ಹೆಸ್ರು ಬರಿತೀನಿ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಂಡ್ಲು. ಸುಮಾರು ವರ್ಷ ನನ್ನ ಸಾಕಂಡ್ಲಂತೆ. ಆಮೇಲಿಂದ ಬುಟ್ ಹಾಕ್ಬಿಟ್ಟು ಅವ್ರ ಬಾವನ ಮಗನ ಹೆಸ್ರು ಬರೆದ್ಬಿಟ್ಲು. ಅಷ್ಟೊತ್ತಿಗೆ ನಮ್ಮ ಅಪ್ಪ ಏನು ಮಾಡ್ಬಿಡ್ತು, ಇನ್ನೂ ಹೆಂಗೋ ಅಲ್ಲ ಅವನಲ್ಲ ಅಂದ್ಕೊಂಡು ಹಿರಿ ಮಗನ ಮೇಲೆ ಭಾಳ ಇಷ್ಟ ನಮ್ಮ ಅಪ್ಪನಿಗೆ. ಹಿರಿ ಮಗನ ಮೇಲೆ ಇರೋ ಮಗನಿಗೆ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಬರೆದ್ಬಿಟ್ಟದೆ. ನಮಗೆ ಗೊತ್ತೇ ಇಲ್ಲ ಈಗ ನಮ್ಗೆ ಕೊಟ್ಟಿರೋ ಮನೆ ನಮ್ಮ ಅಣ್ಣನ ಹೆಸ್ರಲ್ಲದೆ ಅಂತ. ಈಗೆಲ್ಲ ತಗ್ಸಿ ನೋಡ್ಬೇಕಾದ್ರೆ ಗೊತ್ತಾಯ್ತು, ಆ ನನ್ನ ಆಸ್ತಿ ಮನೆ ಎಲ್ಲವ ಅವನ ಹೆಸ್ರು ಸೇರ್ಕೊಳ್ಳೋದೆ ಅಂತ. ನಾನು ಈಗ ಹೊಸ ದಿವಸದಲ್ಲಿ ಕೇಸ್ ಹಾಕ್ತೆ, ಏನಾದರೂ ನಡೀತಿಲ್ಲ. ಯಾಕೆಂದ್ರೆ ನಮ್ಮ ಅಪ್ಪ ಸ್ವಯಜಿತ ತಕ್ಕಂದಿದ್ದ ಆಸ್ತಿಗಳು ಮನೆ ಅವನಿಗೆ ಬರ್ಕೊಟ್ಬಿಟ್ಟಿರೋದಲ್ವ, ಅದು ನಡೀತಾ ಇಲ್ಲ. ನಾನುವೇ ನಮ್ಮ ಅಪ್ಪನಿಗೆ ನನಗೆ ಅಧಿಕಾರ ಇಲ್ವ ಅಂತ ಕೇಸ್ ಹಾಕಿದೆ, ಅದು ನಡೆಯಕ್ಕಿಲ್ಲ, ಅವ್ರ ಇಷ್ಟ ಅಂತ ಹಂಗಂತವ್ರು. ಅದು ಹೆಂಗಾದದೋ ಅದು ಬೇರೆ ತಲೆ ಕೆಟ್ಟೋಗದೆ. ಏನು ಮಾಡಿರಿ, ಮನೆಯೊಳಗೆ ನೆಮ್ಮದಿ ಅನ್ನೋದಿಲ್ಲ. ಹೆಂಗೋ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ಲವಳನ್ನ ಮಗಳು ಬಾಳು ಮುರ್ದು ಕುಣ್ಸಿದ್ಲು ನನ್ನ ಮನೆ ಮುಂದೆ. ಏನು ಮಾಡಿರಿ, ಮಾತ್ಗಳು ಸರಿ ಸರಿಯಾಗಿ ಬಂದ್ಬಿಡ್ತವೆ. ಅದಕ್ಕೆ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟೆ ನನಗೆ. ನಿಮ್ಗೆ ಗುಟ್ಟು ಮುಚ್ಕೊಂಡೇನು ಹಂಗೆ. ಅದಕ್ಕೆ ಯಾಕೋ ಮುಗಿನ ನೋಡಂಗೆ ಆಗ್ಬಿಡ್ತಾ, ಈ ಕುಣ್ಣು ನೋಡಂಗಾಯ್ತು. ನೋಡ್ಕೊ ಬರೋದು ಅಂದ್ಬಿಟ್ಟು ತೋಟದಲ್ಲಿ ಬಾಳೆ ಗಿಡ ಇತ್ತಲ್ಲ, ಅದಕ್ಕೆ ನಾಲ್ಕು ಬಾಳೆ ಗೊನೆ ಇದ್ದು ನಾಲ್ಕೆ ನಾಲ್ಕು ಹಾಕಿದೆ ಆಗಲೇ. ಈಗ ಒಂದು ಗೊನೆ ಮುರ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬರೋದು ಅನ್ಕೊಂಡು ತಗ ಬಂದೆ. ಎಲ್ಗೋದೋ ಇಕ್ಳುಗಳು ಕಾಣ್ತಾನೆ ಇಲ್ಲ. ಇಲ್ಲಿರಕ್ಕಿಲ್ಲ ಅವು. ಅವ್ರ ಅತ್ತೆ ಅವ್ರ ಅತ್ತೆ ಅನ್ಕೊಂಡು ಸೋಬಿತ್ತ ತೆರ್ಮಲ್ ತಕ ಹೋಯ್ತವೆ. ಓಲಿ ಓಲಿ ಮಗ.
ಅಯ್ಯೋ ಮನಗದ ಈಗ ಇಟ್ಕಂಟ ಆಟ ಆಡ್ತಿದ್ದ, ಇಲ್ಲ ಚಾಪೆ ಹಾಕೊಂಡು ಉಳ್ಳಾಕೊಂಡಿದ್ದ ಆಡ್ತಾ ಕುಂತಿದ್ದ. ಆಡ್ಕೊಂಡಿತ್ತು, ಹಿಂಗಿದ್ ಬತ್ತು ಚಾಪೆ ಮೇಲೆ ಮನೆ ಕಬಿಡ್ತು ಪಾಪ. ಅದು ತಗೊಂಡೋಗಿ ತೊಟ್ಲೊಳಗೆ ಮಾಡ್ಸ್ಬಿಟ್ಟು ಬಂದು. ಏನು ಮಾಡಿರಿ ಪಾಪ, ಹೆಂಗೋ ಉಟ್ಕೊಳ್ಳಕ್ಕಿಲ್ಲ ಕಣಪ್ಪ, ಅಳಕ್ಕಿಲ್ಲ. ಹೆಂಗೋ ಬಿಟ್ಟು ಹೋದ್ಲಲ್ಲ, ಹೆಂಗಪ್ಪ ಏನಪ್ಪ ಅಂತ ಯತ್ನಾಗ ಹೋಗಿತ್ತು. ಚಂದಾಗದೆ, ಅಳಕ್ಕಿಲ್ಲ ಮಾತ್ರ.
ಹೆಂಗೋ ಚೆನ್ನಾಗಿರ್ಲಿ ಕಣವ, ಚೆನ್ನಾಗಿರ್ಲಿ.
ಅಯ್ಯೋ ನಿನ್ನ ಮಗಳಿಗೂ ನಾವೇನು ಕಮ್ಮಿ ಮಾಡಿತ್ತಿಲ್ಲ ಕಣಪ್ಪ, ಚಂದಾಗೆ ನೋಡ್ಕೊಂಡಿದ್ದು. ಅವಳೆಯ ತಿಕ್ಕಚ್ಕೊಂಡು ಹೋದ್ರೆ ನಾವೇನು ಮಾಡೋಕ್ಕಾದದು? ನಿನ್ ಕಂಡಂಗೆ ಏನು ಕಮ್ಮಿ ಮಾಡಿದ್ವಪ್ಪ, ಏನು ಕಮ್ಮಿ ಮಾಡಿದ್ದು? ನಿಜ ಹೇಳ್ಬೇಕು ಅಂದ್ರೆ ಗೋವಿಂದ ಹಿರಿಯ ಎರ್ತಿಗೆ ಇವಳು ಮಾಡಿರೋ ಕಾಲು ಭಾಗನೂ ಮಾಡಿಲ್ಲ. ಮಾಡಿದ್ರೆ ಅವಳು ಹೋಯ್ತಾನೆ ಹೋಯ್ತಿತ್ತಿಲ್ಲ ಸರಿಯಾ? ಅವತ್ತು ಗೇನರ್ ಬುದ್ಧಿ ಕಲ್ತಿದ, ಎಷ್ಟೊತ್ತರ ಹಳೆ ಮನೆ ಹಳೆ ಮನೆ ಅನ್ಕೊಂಡು ಹೋಗೋ ಮನೆ ಕತ್ತಿದ. ಅವಳಿಗೂ ನಾವೇನು ಕಮ್ಮಿ ಮಾಡಿತಿಲ್ಲ, ಎಲ್ಲಾನು ತಂದ್ಕೊಡ್ತಿದ್ದ ಕಣಪ್ಪ, ಎಲ್ಲಾನು ತಂದ್ಕೊಡ್ತಿದ್ದ. ಅವಳು ಒಂದಿಲ್ಲ ಓದ್ಲು ಒಟ್ಟಿಗೆ. ಇವಳು ಮಾಡಿರೋಷ್ಟು ಕಾಲು ಭಾಗನೂ ಅವನು ಮಾಡಿಲ್ಲ ಅಲ್ಲಿಗೆ. ಅವಳಿಗೇನು ಅವನು ಏನು ತಂದ್ಕೊಡ್ತಿತ್ತಿಲ್ಲ ಕಣವ, ಏನು ತಂದ್ಕೊಡ್ತಿತ್ತಿಲ್ಲ. ಎಷ್ಟೊಂದು ಹಳೆ ಮನೆ ಮನೆ ಕತ್ತಿದ, ನಾವೇ ಅಯ್ಯೋ ಏನೋ ಪ್ರೀತಿಸ್ಕೊಂಡು ಕರ್ಕೊ ಬಂದ್ಬಿಟ್ನಲ್ಲ, ಏನು ಕೈ ಬಿಡ್ಬಾರ್ದು ಅಂದ್ಬಿಟ್ಟು ನಾವೇ ಮಾಡ್ಕೊಂಡು ಎಲ್ಲ ನಮ್ಮ ಮಾದೇವ ಪಾಪ ತತ್ತಿದ, ನಾವೆಲ್ಲ ತಗೊಬಂದು ಕೊಡವು. ಹೆಂಗೋ ಮಾಡ್ಕೊಂಡು ಹೋಯ್ತಿದ್ಲು. ಆಮೇಲೆ ಏನೇನಾಯ್ತು ಕೇಳು, ಅವ್ರ ಅವ್ನ ಮಾತು ಕಟ್ಕೊಂಡು ಅವಳು ಅವ್ರ ಜೀವನ ಹಾಳು ಮಾಡ್ಕೊಂಡು ಲೆಕ್ಕ ಕೊಡ್ಸ್ಕೊಂಡ್ಲು ಇವತ್ತು ಸರಿಯಾ? ಹಂಗೆ ಇವಳು ಅವ್ರ ಅವ್ನ ಮಾತು ಕಟ್ಕೊಂಡು ಹೋಗವಳೆ ಓಲಿ ಕಣ್ ಮಗ. ನಿನ್ನ ಮುಂದ್ಗಡೆ ಏನು ನೋಡ್ಕೊ ಪಾಪ, ನೀನು ಒಳ್ಳೆತನ. ನಾವು ಇವತ್ತು ನಿನ್ನ ಮನೆ ಒಳಗೆ ಕುಣ್ಸ್ಕೊಂಡು ಮಾತಾಡ್ತೇವೆ ಅಂದ್ರೆ ನೀನು ಒಳ್ಳೆತನಕ್ಕಿಲ್ಲ ನಾವು ಅಂತ ಅಂತ ತುಸ್ತಿದ್ವಾ. ನೀನು ಸರಿ ಇಲ್ಲ ಕಣ, ಇವನು ಮಗಳನ್ನ ಮಗಳು ಬಾಳ ಹಾಳು ಮಾಡ್ದ ಕರ್ಕೊಂಡು ಹೋದ ಅಂತ ನಿನ್ನ ಮೇಲೆ ನಮ್ಗೆ ಒಂಚೂರು ಬೇಜಾರಿದ್ರು ನಾವು ಮನೆ ಒಳಗೆ ಸೇರ್ತಿದ್ದಿಲ್ಲ. ನೀನು ಒಳ್ಳೆ ಗುಣ ನಮ್ಗೆ ಗೊತ್ತು, ಅದಕ್ಕೋಸ್ಕರ ಇಷ್ಟೊತ್ತು ಕಂಟ ನಾವು ನಿಮ್ಮ ಕೂಡ ಕುತ್ಕೊಂಡು ಮಾತಾಡ್ತೇವೆ. ಅದು ಬಿಟ್ರೆ ನಾವು ಮಾತಾಡ್ತಿದ್ದಿಲ್ಲ ಕಣ್ಮಗ, ಇಲ್ಲಾಂದ್ರೆ ಹೋಗಳಲ್ವಾ ಹೋಲಿ ಬಿಡು, ನಾವಿನ್ನು ಅವಳ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ಕಣ್ಮಗ.
ಇಲ್ಲ ಬಿಡವ, ನಾನು ಬಿಟ್ಟಾಕ್ತೆ ಅವಳನ್ನ. ನಾನು ಇರೋಳೊಬ್ಳು ಮಗಳು ಅಂತ ಭಾಳ ಆಸೆ ಮಾಡ್ತಿದ್ದೆ. ಈಗ ಮುನ್ಸೆ ತೊರೆದ್ಬಿಟ್ಟ ನನಗೆ. ಯಾಕಾರು ಬೇಕು ಈ ಜೀವನ, ಅದಕ್ಕೆ ಸಾವು ಕೊಟ್ಬಿಟ್ಟು ಸಾಕು ದೇವ್ರು ಅಂತ ಹಗ್ಲು ಸಂದೆ ಬೇಡ್ತಾ ಕುಂತೀನಿ. ಏನು ಮಾಡಿಯವ, ಬೇಜಾರಾಗೋಗದೆ.
ಅಯ್ಯೋ ಯಾಕೆ ಬೇಜಾರು ಸುಮ್ಕಿರಪ್ಪ, ಏನೋ ಹಣೆ ಬರೀತಾ ಆಗದೆ ಬುಟಾಕು, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅವರು ಅನ್ಬೋಸ್ಲಿ ಅನ್ಬೋಸ್ದಾಗ ಗೊತ್ತಾಗೋದು ಬಿಡಪ್ಪ. ಏನು ಕಮ್ಮಿ ಆಗಿತ್ತಪ್ಪ, ಏನು ಕಮ್ಮಿ ಮಾಡಿದ್ರೆ ಇರಕ್ಕಾಗ್ದ ಹೋದ್ರು ಅನ್ಬೋಸ್ಲಿ ಸುಮ್ಕಿರು.
ಅನ್ಬೋಸೋದಿನ ಅನ್ಬೋಸ್ತಾ ಕುಂತವ್ರೆ. ಅವಳಿಗೆ ನಾಳೆ ಹುಷಾರಿಲ್ಲ, ಯಾಕೆ 2-3 ಸತಿ ಹಾಸ್ಪಿಟ್ಲ್ಗೆ ಹೊಟ್ಟು ಬಂದ್ಲು ದಿನ ಕಣೆ.
ಅಲ್ಲಿ ಕುಡ್ಸಕ್ಕಿಲ್ವಲ್ಲ, ನಿಮಗೆ ಗೊತ್ತಲ್ಲ ಏನಂಗ್ಸ್ಗೆ.
ಕರಿ ಹೇಳಪ್ಪ, 3 ತಿಂಗಳು ಮಗಿ ಹಾಲು ಕುಡ್ಸಿಲ್ಲ ಅಂದ್ರೆ ಅದು ಆಗಂತ ಕೆಲ್ಸಗಳಾಗತ್ತೆ. ಯಾಕೆ ನಾವೇನು ಮಕ್ಳತ್ತಿಲ್ಲ ಮರಿಯತ್ತಿಲ್ಲ, ನಮ್ಗೆ ಗೊತ್ತಿಲ್ವಾ?
ಹಂಗೇನೋ ಮೂರು ಮೂರು ಸತಿ ಹೋಗ್ಬಿಟ್ಟು ಬಂದ್ಲು. ನಾನು ಆತ ತಿರ್ಗು ನೋಡಕ್ಕಿಲ್ಲ ಬಿಡಿ, ನನಗೂ ಭಾಳ ಬೇಜಾರಾಗ್ಬಿಟ್ಟದೆ. ನಾನು ಒಬ್ಬ ಮಗಳು ಅಂತ ಭಾಳ ಆಸೆ ಮಾಡ್ತಿದ್ದೆ, ನಾನು ತೊರೆದ್ಬಿಟ್ಟೆ ನಾನು ಒಟ್ಟಿಗೆ.
ಆಯ್ತು, ಕುತ್ಕೊಳ್ಳಿ, ಒಂಚೂರು ಟೀನಾರು ಮಡಿ ಕೊಟ್ಟನು. ನಮ್ಮ ರಶ್ಮಿನೂ ಇಲ್ಲ, ಅದೆಲ್ಲ ಹೋಗಳೆ ಇರ್ತವೆ, ಓಟ್ ಬತ್ತೀವಿ ಅನ್ಕೊಂಡದೆಲ್ಲ ಹೋಗರೆ ಪೆಣ್ಣದು ಅದೇನೋ ಬರ್ತಡೆ ಗಿರ್ತಡೆ ಅನ್ಕೊಂಡು.
ಏನು ಬೇಡ ಕಣವ, ಏನು ಬೇಡಿ. ಮುಗಿ ಮುಗಿ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ. ಹೈಕುಳುಗಳು ಅಲ್ಲಿ ಹೋಗಿದಾವ.
ಬತ್ತಾರೆ ತಾಡಪ್ಪ, ನೀನು ಬತ್ತಾರೆ ಕಣ, ನೋಡ್ಕೊಂಡು ಹೋಗಿ, ಸುಮ್ಕಿರು ಊಟ ಮಾಡ್ಕೊಂಡು ಹೋಗು.
ಅಯ್ಯೋ, ಹೆಂಗೋ ಅಷ್ಟು ಪ್ರೀತಿ ವಿಶ್ವಾಸ ಇದ್ರಲ್ಲ ಸಾಕು ಬಿಡವ, ಊಟನೇ ಉಣ್ಬೇಕವ.
ಯಾಕೋ ನೀನು ಭಾಳ ಸೋರೋಗಿದ್ದೀರಪ್ಪ, ಅವಕ್ಕೆಲ್ಲ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರದ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಇನ್ನೇನವ, ಇನ್ನೇನು ಮಗಳು ಬಾಳ್ ನೋಡ್ರಿ ಹಿಂಗಾಯ್ತು. ಅವಳ ಕೈಯಾರ ಅವಳ ಜೀವನ ಹಾಳು ಮಾಡ್ಕೊಂಡ್ಲು. ಅಲ್ಲಿ ನೋಡ್ರಿ ಮನೇನು ಆಸ್ತಿನೂ ಖಾಲಿ ಮಾಡ್ಕೊಂಡು ಹೋಗ್ಬೇಕಣವ. ಈಗ ಹೇಳವ್ನೇ ನಮ್ಮ ಅಣ್ಣ ಜೊತೆಲಿ ಹುಡ್ತಾ ಅಣ್ಣನೇ ಬಡ್ಡಿ ಹಾಕೊಂಡು ನಮ್ಮೋರು ನಮ್ಮೋರು ಅಂದವ್ರು ತಾವಿಂದನೇ ನಂಗೆ ನೋವು ಕಣವ. ಈಗ ನನ್ನ ಮಗಳಿಂದ ನೋವಾಯ್ತು ನನಗೆ. ಈಗ ನಮ್ಮ ಅಣ್ಣ ಮನೆ ಖಾಲಿ ಮಾಡುವಂತ ಕುಂತಾನೆ, ಮನೆ ಖಾಲಿ ಮಾಡುವ ಹೊಲ ಖಾಲಿ ಮಾಡ್ಕೊಂಡು ಹೋಯ್ತಾ ಇರುವಂಥವ್ರಲ್ಲ, ಹೆಂಗೆ ಮಾಡನೆ, ಎಲ್ಲಿ ಅಂತ ಹೋಗನವ, ಎತ್ತಾಗ ಹೋಗಿ ಸಾಯನವ ನಾನು? ಹಾಂ ಹೇಳವ ನೀನೇ.
ಅದ್ಯಾಕೆ ಓಸಿ ನೋಡ್ಬೇಕಾಗಿತ್ತು ನಾವು, ನಾನು ಹುಟ್ಟಿಲ್ವಂತ ನೀವು ಕೋರ್ಟಲ್ಲಿ ಕೇಳ್ಬೇಕಾಗಿತ್ತು.
ಆಸೆ ಬಿಗಿಯಾಗಿ ಮಡಿಕೊಬಿಟ್ಟ ನಾನು ಚೆನ್ನಾಗಿ ನೋಡ್ಕೊತಿತ್ತಿಲ್ವಂತೆ, ನಮ್ಮ ಅಪ್ಪನ ಹೊಡಿತಿದ್ದಂತೆ ಬಡಿತಿದ್ದಂತೆ. ಅದಕ್ಕೆ ನಮ್ಮ ಅಪ್ಪ ನನಗೆ ಬರ್ದಿರೋದು ಅವ್ನು ಸರಿಯಾಗಿ ನೋಡ್ಕೊತಿತ್ತಿಲ್ಲ, ಗೌರವ ಕೊಡ್ತಿತ್ತಿಲ್ಲ, ಹಂಗೆ ಹಂಗೆ ಅಂತ ಏನೇನೋ ಹೇಳ್ಬಿಟ್ಟವನೆ. ಒಳ್ಳೆ ಸರಿಯಾಗಿರೋ ಲಾಯರ್ ಹಿಡಿದ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡಿ ಕುಣ್ಸವನೆ. ನಮ್ದು ಅನ್ನೋದೇ ಇಲ್ಲ ನನಗೆ. ಓ ಹಂಗಾರೆ ಭಾಳ ತೊಂದರೆ ಆಯ್ತದೆ ಅನ್ಕೊಳ್ಳಿ. ಈಗ ಹೆಂಗೆ ಮಾಡ್ಬೇಕು ಅನ್ಕೊಂಡಿದ್ರಿ ಮುಂದಕ್ಕೆ? ಅಯ್ಯೋ, ಭಗವಂತನಿಗೆ ಗೊತ್ತು ಏನು ಮಾಡಬೇಕು ಏನೋ, ಒಂದು ಗೊತ್ತಾಯ್ತಿಲ್ಲ ಕಣ್ಬಿಗ್ರೆ, ಒಂದು ಗೊತ್ತಾಯ್ತಿಲ್ಲ. ಆಯಿತು ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ ನೋಡ ಸುಮ್ಕಿರಿ. ನಮ್ದು ಹೆಂಗಾರ ಹಾಳು ಬಿದ್ದೋಲಿ, ಇವಳಾರಿ ನ್ಯಾಯಯುತವಾಗಿರ್ತಾಳೆ ಅಂದ್ರೆ ಅವಳು ಭಾಳ ಹಾಳು ಮಾಡ್ಕೊಬಿಟ್ಲಲ್ಲ, ಅದೇ ಬೇಜಾರು, ಅದೇ ಕೊರಗು ನನಗೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಒಂಚೂರು ಅಕ್ಕಿ ಹಾಕ್ತೀನಿ ಸಾರದೆ, ಊಟ ಮಾಡ್ಕೊಂಡು ಹೋಗಿರ್. ತಲ್ಕಲ್ ಸಾರು ಮಾಡಿದ್ದು ಸಾರದೆ ಇರಿ.
ಬೇಡಕ ಸುಮ್ಕಿರವ, ಏನು ಬೇಡ.
ಅದೇ ಕಂಗಂದಿ ಸುಮ್ಕಿರಪ್ಪ, ಒಣೆ ಒಂದು ಪಾವು ಅಕ್ಕಿ ಹಾಕೊಣೆ ಉಣ್ಕೊ ಹೋಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.